ನಗರದ ಸರ್ಕಾರಿ ಪೇಟೆ ಪ್ರೈಮರಿ ಶಾಲಾ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ಸಂಯುಕ್ತಾಶ್ರಯದಲ್ಲಿ ನಡೆದ ಸಾಂಸ್ಕೃತಿಕ ನಾಯಕ ಶ್ರೀ ವಿಶ್ವಗುರು ಬಸವೇಶ್ವರರ ಜಯಂತಿ ಕಾರ್ಯಕ್ರಮವನ್ನು ಸಂಸದ ಸುನಿಲ್ ಬೋಸ್ ಉದ್ಘಾಟಿಸಿ ಮಾತನಾಡಿದರು. ಶ್ರೀ ಸಿದ್ದಮಲ್ಲೇಶ್ವರ ವಿರಕ್ತ ಮಠದ ಚನ್ನಬಸವ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ನಗರದ ಜಿಲ್ಲಾಡಳಿತ ಭವನದ ಆವರಣದಲ್ಲಿರುವ ಶ್ರೀ ಬಸವೇಶ್ವರರ ಅಶ್ವಾರೂಢ ಪ್ರತಿಮೆಗೆ ಎಂಎಸ್ಐಎಲ್ ಅಧ್ಯಕ್ಷ ಮತ್ತು ಶಾಸಕ ಸಿ ಪುಟ್ಟರಂಗಶೆಟ್ಟಿಯವರು ಶ್ರೀ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮೆರವಣಿಗೆಗೆ ಚಾಲನೆ ನೀಡಿದರು. ವಿವಿಧ ಕಲಾ ತಂಡಗಳೊಂದಿಗೆ ಬಸವೇಶ್ವರರ ಭಾವಚಿತ್ರ ಮೆರವಣಿಗೆಯು ಬಹಳ ಅದ್ದೂರಿಯಾಗಿ ನೆರವೇರಿತು.
ಮುಂದಕ್ಕೆ ಬನ್ನಿ ಅವ್ರನ್ನ, MLA ಅವ್ರನ್ನ.
ಸರ್, ಒಂಚೂರು ಮುಂದೆ ಬನ್ನಿ ಸರ್.
ಸರ್, ಸರ್, ಮುಂದೆ ಬನ್ನಿ. ಹಾಂ.
ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಶ್ರೀಮಂತಿಕೆಯ ಜೀವನಕ್ಕಿಂತ ಶ್ರೀಮಂತಿಕೆಯ ಸಂಸ್ಕೃತಿಯ ಜೀವನ ಬಹಳ ಶ್ರೇಷ್ಠ ಎಂದು ಜಗತ್ತಿಗೆ ಸಾರಿದಂತಹ ಮಹಾನ್ ಮಾನವತಾವಾದಿ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುತ್ತಿರುವ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಅಭಿಮಾನದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮಹಾಮಾನವತಾವಾದಿಯಾದಂಥ ಶ್ರೀ ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿವಸ ನಾವೆಲ್ಲ ಸೇರಿ ವಿಶ್ವಗುರುವಾದಂಥ ಬಸವಣ್ಣನವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಬಸವಣ್ಣವರು ಬಿಜಾಪುರ ಜಿಲ್ಲೆ ಬಸವ ಬಾಗೇವಾಡಿಯಲ್ಲಿ ಜನಿಸಿದಂಥವ್ರು. ಅವರು 8ನೇ ವರ್ಷ ಇದ್ದಾಗಲೇ ಅವ್ರಿಗೇನು ಒಂದು ಅವರ ಒಂದು ಪದ್ಧತಿಯಲ್ಲಿ ಜನಿವಾರ ಹಾಕುವಂಥ ಸಂದರ್ಭದಲ್ಲಿ ಅವರು ಅವರ ಪ್ರಶ್ನೆ ಮಾಡ್ತಾರೆ, ನಮಗಿಂತ ದೊಡ್ಡವರು ನಮ್ಮ ಅಕ್ಕ ಇದ್ದಾರೆ, ಅವ್ರಿಗೆ ತಾವು ಯಾಕೆ ಇದನ್ನು ಮಾಡ್ತಾ ಇಲ್ಲ, ನನಗೆ ಮಾತ್ರ ಯಾಕೆ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ಅವರು ಹೆಣ್ಣು ಮಕ್ಕಳಿಗೆ ಈ ಶಾಸ್ತ್ರವನ್ನು ಮಾಡೋದಿಲ್ಲ, ಗಂಡು ಮಕ್ಕಳಿಗೆ ಮಾತ್ರ ಅಂತ ಹೇಳಿದಾಗ ಅವರು ಬಾಲ್ಯದಲ್ಲೇ ಅದರ ವಿರೋಧವನ್ನು ಮಾಡ್ತಾರೆ. ಯಾಕೆ ಹೆಣ್ಣು ಗಂಡಿಗೆ ಇಲ್ಲಿ ಸಮಾನತೆ ಇಲ್ಲ, ಗಂಡು ಮಕ್ಕಳಿಗೆ ಯಾಕೆ ಇದು ಅಂತೇಳಿ ಆ ವಿರೋಧ ಮಾಡಿ ಅವರು ಮನೆಯನ್ನು ತ್ಯಾಗ ಮಾಡುವಂಥದ್ದು. ಮುಂದೆ ಅವರು ಕೂಡಲ ಸಂಗಮದೇವಕ್ಕೆ ಹೋಗಿ ಅವ್ರ ವಿದ್ಯಾಭ್ಯಾಸವನ್ನು ಮಾಡಿ ಮತ್ತೆ ವಾಪಸ್ ಬಂದು ಬಿಜಾಪುರದಲ್ಲಿ ಆರ್ಥಿಕ ಮಂತ್ರಿಗಳಲ್ಲಿ, ಹಣಕಾಸು ಮಂತ್ರಿಗಳಾಗಿ ಸೇರುವಂಥದ್ದು. ನಾವು ಏನನ್ನ ಕಾಣ್ತೀವಿ ಬಸವಣ್ಣವರಲ್ಲಿ ಅಂತಂದ್ರೆ, 12ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ, ಧರ್ಮಾಚರಣೆ ಬಹಳ ಕಠಿಣವಾಗಿತ್ತು. 12ನೇ ಶತಮಾನದಲ್ಲಿ ಜನಗಳಿಗೆ ಅದನ್ನು ತಿಳ್ಕೊಳ್ಳೋದೇ ಒಂದು ಬಹಳ ಕಷ್ಟವಾಗ್ತಿತ್ತು. ಅಂಥ ಸಂದರ್ಭದಲ್ಲಿ ಆ ಜನಗಳಿಗೆ ಈ ವ್ಯವಸ್ಥೆನ ತಿಳಿಸ್ಬೇಕು ಅಂತ ಹೇಳಿ ಸರಳ ಭಾಷೆಯಲ್ಲಿ ವಚನಗಳನ್ನ ರಚಿಸಿ ಜನಗಳಿಗೆ ಅದನ್ನು ಮನದಟ್ಟಂಗೆ ಮಾಡಿದಂಥವ್ರು. ಅವರು ಯಾವುದೇ ಒಂದು ವಚನವನ್ನು ನೋಡಿ ಸರಳ ಭಾಷೆಯಲ್ಲಿ ಆ ಸಮಾಜದಲ್ಲಿ ಆಗ್ತಿರುವಂಥ ಶೋಷಣೆಯ ವಿರುದ್ಧ ಅವ್ರು ಮಾಡಬೇಕು. ಅಂದರೆ ಅವ್ರ ಧರ್ಮವನ್ನು ಹೇಳ್ತಾರೆ, ಪ್ರಾಣಿಗಳನ್ನ ಒಂದು ನೋಡಿದಾಗ ದಯೆ ಧರ್ಮದ ಮೂಲವಯ್ಯ ಅಂತ. ಯಾವ ಧರ್ಮದಲ್ಲಿ ದಯೆ ಇಲ್ಲ ಅಂದ್ರೆ ಅದು ಮನುಷ್ಯರಾಗ್ಬೋದು, ಮತ್ತೊಂದು ಪ್ರಾಣಿಗಳಾಗ್ಬೋದು, ದಯನೇ ಇಲ್ಲ ಅಂದಮೇಲೆ ಅದು ಧರ್ಮ ಧರ್ಮನೇ ಅಲ್ಲ ಅಂತ ಹೇಳೋದನ್ನ ನಾವು ಕಾಣ್ತೇವೆ.